ಸೊ ಇನ್ನೊಂದಷ್ಟು ಆ್ಯಡಪ್ ಮಾಡ್ಕೊಡೋಣ ಅಂತ, ಯಾಕಂದರೆ ಒಬ್ಬೊಬ್ರದ್ದು ಅವೈಲಬಿಲಿಟಿ ಇದಾಗ್ತಿಲ್ಲ. ಇನ್ನೊಂದು ನೆಕ್ಸ್ಟ್ ಒಂದು ಈ ವಾರದಲ್ಲಿ ಅಲ್ಲಿ ದುಬೈಲಿ ಒಂದು ಪ್ರೆಸ್ ಮೀಟ್ ಇರುತ್ತೆ, ಅಷ್ಟರಲ್ಲಿ ಅದನ್ನು ರಿಲೀಸ್ ಮಾಡ್ತೀವಿ ಅದು ಪಟ್ಟಿನ, ಎಷ್ಟು ಜನ. ಹಾಂ, ಸಿನಿಮಾಯಿಂದ ತಾರಮ್ಮ ಮತ್ತು ರಾಕ್ಲೈನ್ ವೆಂಕಟೇಶ್ ಸರು ಮತ್ತು ಸುಚೇಂದ್ರ ಸರು ಮತ್ತು ಅದು ಒಂದು ಹರಿಕೃಷ್ಣ ಅವ್ರಿಗೆ. ಸದ್ಯಕ್ಕೆ ಇದು ಮಾಡಿಲ್ಲ, ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ನಮಗೆ ಶಾರ್ಟ್ ನೋಟಿಸ್ ಆಯಿತು. ಸೊ ಕೆಲವರು ಡೇಟ್ಸ್ಗಳು ನಮಗೆ ಅವೈಲಬಿಲಿಟಿ ಸಿಗಲಿಲ್ಲ. ನಾವು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಇನ್ನು ಮುಂದಿನ ವರ್ಷಗಳು ಇದನ್ನು ಬರೀ ದುಬೈಲೇ ಅಂತಲ್ಲ, ನಾವು ಬೇರೆ ಕಂಟ್ರಿಲೂ ಮಾಡುವಂಥ ಪ್ಲ್ಯಾನ್ ಇದೆ. ಈಗ ನೆಕ್ಸ್ಟು ಈಗ ಲಂಡನ್ ಆಗಿರ್ಬೋದು, ಅಲ್ಲಿ kannada ಸಂಘದ್ದು ಸಪೋರ್ಟ್ ತೊಗೊಂಡು ಅಲ್ಲೊಂದು ನಮ್ಗೆ ಎಲ್ಲೆಲ್ಲಿ ವೀಸಾ ಅವೈಲಬಿಲಿಟಿ ಈಸಿ ಇದೆ, ಸೊ ಅಂಥ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡೋಣ ಅನ್ನೋ ಒಂದು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಖಂಡಿತ ಸರ್, ಖಂಡಿತ ಎಲ್ಲ ಕನ್ನಡಿಗರು ನಾವು ಇನ್ವೈಟ್ ಮಾಡ್ತಿದ್ವಿ. ಈಗ ನಾವು ದುಬೈ ಅಂತಂದರೆ ನಮ್ಗೆ ಸುತ್ತಮುತ್ತ ಗಲ್ಫಲ್ಲಿ ಕುವೈತ್ ಇದೆ, ಒಮಾನ್ ಇದೆ, ಬೆಹರೇನ್ ಇದೆ. ಸೊ ಅಲ್ಲಿ ಇರುವಂಥ kannada ಸಂಘ ಪ್ರೆಸಿಡೆಂಟ್ಸ್ನು ಇನ್ವೈಟ್ ಮಾಡ್ತಾ ಇದ್ದೀವಿ. ಸೊ ಇದು ಮೂಲ ಉದ್ದೇಶ ಏನಂದರೆ ಎಲ್ಲ ಬೇರೆ ಬೇರೆ ದೇಶದಲ್ಲಿರುವಂಥ ಕನ್ನಡಿಗರನ್ನ ಒಟ್ಟಿಗೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಸೇರಿಸುವಂಥ ಒಂದು ಉದ್ದೇಶ. ಎಲ್ಲರಿಗೂ ಸರ್. ಅಲ್ಲಿ ಈಗ ಒಬ್ಬರು ಕ್ರೀಡೆಯಲ್ಲಿ ಒಂದು ಲೇಡಿನ ಸೆಲೆಕ್ಟ್ ಮಾಡಿದ್ದೀವಿ. ಅವರು ಆಸ್ಟ್ರೇಲಿಯಾದಲ್ಲಿರೋದು. ಅವರು ಇಂಡಿಯಾ ಇದು ಥ್ರೋಬಾಲ್ಗೆ ಕ್ಯಾಪ್ಟನ್ ಆಗಿದ್ದರು. 10 ಗೋಲ್ಡ್ ಮೆಡಲ್ ತೊಗೊಂಡಿದ್ದಾರೆ. ಸೊ ಅದು ಯಾರಿಗೂ ಗೊತ್ತಿಲ್ಲ. ನಮಗೂ ರಿಸರ್ಚ್ ಮಾಡಿದಾಗ ಹಿಂಗೆ ಯಾರೋ ರೆಫರ್ ಮಾಡಿದಾಗ ಇದರ 10 ಗೋಲ್ಡ್ ಮೆಡಲ್ ತೊಗೊಂಡಿದ್ದಾರೆ. ನಮ್ಮ ಕರ್ನಾಟಕದವರು ಅವರು, ಕನ್ನಡದವರು. ಈಗ ಸದ್ಯಕ್ಕೆ ಆಸ್ಟ್ರೇಲಿಯಾದವರು. ಈಗ ಆಸ್ಟ್ರೇಲಿಯಾದಿಂದ ಅವರು ಬರ್ತಾ ಇದ್ದಾರೆ ಇಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ. ಸೊ ಅವ್ರಿಗೊಂದು ಪ್ರಶಸ್ತಿನೂ ಕೊಡ್ತಾ ಇದ್ವಿ. ಅಲ್ಲ, ಪೊಲಿಟಿಷಿಯನ್ಸು ಬರೀ ಗೆಸ್ಟಾಗಿ ಬರ್ತಾರೆ ಅಷ್ಟೆ. ಇಲ್ಲ, ಅವ್ರನ್ನ ಪ್ರತಿಯೊಂದು ಈಗ ಮುಖ್ಯಮಂತ್ರಿಗಳಾಗಿರ್ಬೋದು, ಮತ್ತು ನಮ್ಮ kannada ಇಲಾಖೆದು ಸಚಿವರು ಶಿವರಾಜ್ ತಂಗಡಗಿ ಅವ್ರು ಬರ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಅತಿಥಿಗಳಾಗಿ, ಮುಖ್ಯ ಅತಿಥಿಗಳಾಗಿ ಅವ್ರನ್ನೆಲ್ಲ ಇನ್ವೈಟ್ ಮಾಡಿದ್ದೀವಿ ಅವ್ರ ಈ ಕಾರ್ಯಕ್ರಮಕ್ಕೆ. ಸರ್, ಮುಖ್ಯಮಂತ್ರಿ ಇದು ಇನ್ನೂ ಅಂದರೆ ಅವ್ರಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಬಟ್ ಅವ್ರದ್ದು ಇನ್ನೂ ಡೇಟ್ಸು ಡಿಪೆಂಡ್ ಆನ್ ಇದಾಗಿ ಬ್ಯುಸಿ ಇದ್ದರೆ ಆಗಲ್ಲ ಅಂತ ಹೇಳಿದ್ರು. ಸೊ ಸದ್ಯಕ್ಕೆ ಅದೇನು ಪ್ಲ್ಯಾನ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಅದು ನೀಟಾಗಿ ಮಾಡೋಣ ಅಂತ ಸಿನಿಮಾ. ಹಾಂ ಹೌದು, ಅದೇ ಅದು ಅವಾರ್ಡ್ ಫೆಸ್ಟಿವಲ್ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅದು ಬೇಕಾದ್ರೆ ಮಾಡುವ. ಈಗ ಸದ್ಯಕ್ಕೆ ಅಂದರೆ ನಾವು ಅಚೀವ್ ಮಾಡಿರುವಂಥ ಸಾಧಕರನ್ನ ಗುರುತಿಸಿ ಅವ್ರಿಗೆ ಕೊಡೋಣ ಅಂತ ಮಾಡ್ತಾಯಿದ್ದೀವಿ.
ಅಷ್ಟೇನಾ? ಯಾರ್ದಾದ್ರು ಇನ್ಯಾರ್ದಾದ್ರೂ ಪ್ರಶ್ನೆ ಇದೆಯಾ? Thank you, thank you.
ವಿಶ್ವೇಶ್ವರ ಭಟ್ ಅವ್ರಿಗೆ, ಆಮೇಲೆ ಸಾಹಿತಿಲಿ ಜೋಗಿ ಅವ್ರಿಗೆ.
ಪ್ರಶಸ್ತಿಗೆ ತಮ್ಮ ಪ್ರೋತ್ಸಾಹನ ನೀಡ್ತಿರುವಂತಹ ನಮ್ಮ ಮುಖ್ಯ ಅತಿಥಿಗಳಿಗೆ ಪೀಟರ್ ಸರ್ ದಯವಿಟ್ಟು ಅಭಿನಂದನೆಗಳನ್ನ ಸಲ್ಲಿಸಬೇಕು.
ಸರ್, ಮೀಡಿಯಾದವರು ಕರ್ಕೊಂಡು ಹೋಗ್ಬೋದು, ಮುಂದಿನ ದಿನಗಳಲ್ಲಿ ಮಾಡೋಸ್ಬಿಟ್ರೆ ಒಬ್ರು ಬಂದರೆ ಸಾಕು. ಅಲ್ಲ, ಇಲ್ಲಿ ಎಲ್ಲ ಇಲ್ಲೇ ಇರ್ತಾರಲ್ಲ, ಅದಕ್ಕೆ ಈಸಿ ಆಯಿತು. ಬಟ್
ರಾಕ್ಲೈನ್ ವೆಂಕಟೇಶ್ ಸರ್ ಧನ್ಯವಾದಗಳು, ತಾರಮ್ಮ ಧನ್ಯವಾದಗಳು, ಸುಚೇಂದ್ರ ಪ್ರಸಾದ್ ಸರ್ ಹಾಗೆ ವಿಜಯ ರಾಘವೇಂದ್ರ ಸರ್ ನಿಮಗೂ ಧನ್ಯವಾದಗಳು. ಮೊದಲನೇ ಬಾರಿಗೆ ಗಂಧದ ಗುಡಿ ಪ್ರಶಸ್ತಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗಿರೋ ಪೀಟರ್ ಸರ್ಗೆ ನಮ್ಮ ಕಡೆಯಿಂದ ಅಭಿನಂದನೆಗಳು ಹಾಗೆ ಧನ್ಯವಾದಗಳು. ಸುಚೇಂದ್ರ ಪ್ರಸಾದ್ ಸರ್ ತಗೊಳ್ಳಿ.
ಆಮೇಲೆ ಇವತ್ತು ನಮ್ಮ ತಂದೆ ತಾಯಿ ಎಲ್ಲ ಬಂದಿದ್ದಾರೆ, ಸೊ ಅವರು ಬರಬೇಕು ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.